ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಸೆಪ್ಟೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮಿಥುನ ರಾಶಿಯವರಿಗೆ ತಿಂಗಳಲ್ಲಿ ವಿಶೇಷವಾಗಿ ಹಣ ಮಾಡುವಂಥ ಯೋಗ ಹಾಗೂ ಹೆಸರು ಕೀರ್ತಿಯನ್ನು ಸಂಪಾದಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ರಾಶಿಯವರು ಏನಂದರೆ ಮುಖಲಕ್ಷಣಗಳು ಭಾಳ ಸುಂದರವಾಗಿ ಎಲ್ಲರಿಗೂ ಆಕರ್ಷಣೀಯ ಕಾಣುವಂತಹ ದೊಡ್ಡ ವ್ಯಕ್ತಿಯಾಗಿ ಕಾಣ್ತೀರಿ ಮಿಥುನ ರಾಶಿಯವರು. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಮುಖದ ಲಕ್ಷಣ ಭಾಳ ಉತ್ತಮವಾಗಿದೆ. ಯಾಕಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಮುಖದಲ್ಲಿ ಉಲ್ಲಾಸ, ಹುಮ್ಮಸ್ಸಿರಬೇಕು, ಮಾಡಬೇಕು ಅನ್ನೋ ಆಸೆ ಇರಬೇಕು. ಅಂತಹ ವ್ಯಕ್ತಿಗಳ ಮುಖದಲ್ಲಿ ಒಂದು ತಾವರೆ ಹೂವಿನ ಒಂದು ಹೂವಿನ ಹಾಗೆ ಮುಖ ಹರಳಿರುತ್ತೆ. ಅಂಥವ್ರಿಗೆ ಎಲ್ಲ ಕೆಲಸ ಆಗ್ತದೆ. ಯಾಕೆ ಯಾವುದೇ ಮಾಡ ಮೊದಲು ಮಾಡಬೇಕಾದ್ರೆ ಮುಖವನ್ನು ಒಂದು ಎಲ್ಲರೂ ನೋಡಬೇಕಾದ್ರೆ ಒಂದು ನಗು ಇರಬೇಕು. ಆ ನಗು ನಿಮ್ಮಲ್ಲಿ ಚೆನ್ನಾಗಿದೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಬಹಳ ದೊಡ್ಡ ದೊಡ್ಡ ವಿದ್ಯೆಗಳನ್ನು ಕಲಿಯುವಂಥ ಯೋಗ ಬಹಳ ಚೆನ್ನಾಗಿದೆ. ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ರಜೋಗುಣ ಹೆಚ್ಚಾಗಿರ್ತದೆ. ಆ ರಜೋಗುಣ ಅಂದರೆ ಸ್ವಲ್ಪ ಕೋಪ, ಸ್ವಲ್ಪ ಸುಖ, ಸ್ವಲ್ಪ ದುಃಖ ಕೆಲವು ವಿಚಾರಗಳಲ್ಲಿ, ಮತ್ತು ಎಲ್ಲ ಮಿಕ್ಸಿಂಗ್ ರಜೋಗುಣ ಅಂದರೆ. ಹಾಗಾಗಿ ನಿಮ್ಮ ರಾಶ್ಯಾಧಿಪತಿ ಬುಧ ತ್ರಿಕೋಣಕ್ಕೆ ಬರ್ತಾ ಇದ್ದಾನೆ. ಆ ತ್ರಿಕೋಣದಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ಧನಲಾಭಗಳು, ಕೀರ್ತಿಗಳು ಹೆಚ್ಚಾಗಿ ಬರುವಂಥ ಯೋಗ ಚೆನ್ನಾಗಿದೆ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿನೇ ಬುಧ. ಆ ಬುಧ ಯಾವಾಗಲೂ ತನ್ನ ಸ್ವಕ್ಷೇತ್ರದ ಮೇಲೆ ಒಳ್ಳೆ ದೃಷ್ಟಿಯನ್ನೇ ಬಿಡ್ತಾನೆ, ಒಳ್ಳೆಯದನ್ನೇ ಅನುಗ್ರಹ ಮಾಡ್ತಾನೆ. ಹಾಗಾಗಿ ಆ ಬುಧ ಚೆನ್ನಾಗಿರೋದ್ರಿಂದ ನಿಮಗೆ ಹಣಗಳು ಈ ಹುಡುಕೊಂಡು ಬರ್ತದೆ ಬೇಕಾದಂಗೆ, ಮತ್ತು ಬಹಳ ಧನಲಾಭಗಳು, ಕೀರ್ತಿಗಳು ಎಲ್ಲ ಹುಡುಕಿಕೊಂಡು ನೀವು ಬರ್ತದೆ ನಿಮ್ಮನೆಗೆ. ಇದು ಬುಧನ ಅನುಗ್ರಹ ನಿಮಗೆ. ಸುಖ ಸೋಪ ಸೌಭಾಗ್ಯಗಳನ್ನು ಪಡೆಯುವಂಥ ಯೋಗ, ನೆಮ್ಮದಿಯಾಗಿ ಜೀವನ ಮಾಡುವಂತಹ ಯೋಗ ಬಹಳ ಚೆನ್ನಾಗಿದೆ. ನಿಮ್ಮ ಸುಖಕ್ಕೆ ಕೆಟ್ಟ ದೃಷ್ಟಿಗಳು ಬೀಳ್ತದೆ, ಭಾಳ ಎಚ್ಚರ ಇರಬೇಕು. ಎಲ್ಲರ ಮುಂದೆಯೇ ಎಲ್ಲ ಹೇಳ್ಕೊಳ್ಳೋದಲ್ಲ, ಹಾಗೆ ಬಂತು ಹೀಗೆ ಬಂತು, ಹೀಗೆ ಸಂಪಾದನೆ ಮಾಡಿದೆ ಹಾಗೆ ಸಂಪಾದನೆ ಮಾಡಿದೆ ಅಂತ ಎಲ್ಲರ ಮುಂದೆ ಹೇಳ್ಕೊಂಡ್ರೆ ಕೆಟ್ಟ ದೃಷ್ಟಿಗಳು ನಿಮ್ಮನ್ನು ಕೆಡಿಸ್ತದೆ. ಹುಷಾರಾಗಿರಬೇಕು, ಎಚ್ಚರದಿಂದ ಇರಬೇಕು. ಆರೋಗ್ಯಕ್ಕೆ ಸಂಬಂಧಪಟ್ಟಲ್ಲಿ ಕಿವಿಗೆ ಸಂಬಂಧಪಟ್ಟಿದ್ದು, ಮೂಗುವಿಗೆ ಸಂಬಂಧಪಟ್ಟಂತಹ ಏನಾದರೂ ರೋಗಗಳು ಬಂದರೆ ಅದನ್ನು ಬೇಗ ವಾಸಿ ಮಾಡ್ಕೋಬೇಕಾಗ್ತದೆ. ಮತ್ತು ವ್ಯಾಪಾರಿಗಳಿಗೆ, ಕ್ರಯ ವಿಕ್ರಯ ಮಾಡುವಂತಹ ವ್ಯಕ್ತಿಗಳಿಗೆ ಗುರು ಬುಧನ ಅನುಗ್ರಹದಿಂದ ನಿಮ್ಮ ವ್ಯಾಪಾರಗಳು ಅಭಿವೃದ್ಧಿ ಹಾಗೂ ವಿಸ್ತಾರ ಮಾಡಿ ಧನ ಅಧಿಕ ಧನ ಸಂಪಾದನೆ ಮಾಡುವಂಥ ಚೆನ್ನಾಗಿದೆ. ನೋಡಿ, ಬುಧ ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ. ಬುಧ ಗುರು ಕೂತ್ಕೊಂಡು ಲಕ್ಷ್ಮೀ ಸರಸ್ವತಿ ಕೂತ್ಕೊಂಡಂಗೆ ನಿಮ್ಮ ಜೀವನ.
ಸೊ ಅದನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ಕೊಳ್ಳಿ. ಇದು ಭಾಳ ದಿನ ಸಿಗೋದಿಲ್ಲ ನಿಮಗೆಲ್ಲ. ಈ ತಿಂಗಳಲ್ಲಿ ಆ ಯೋಗ ಬಂದು ಕೂತಿದೆ ಮಿಥುನ ರಾಶಿಯವರಿಗಂತೂ. ಅದು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಬೇಕಾದಷ್ಟು ಹಣ ಸಂಪಾದನೆ, ಗೌರವ, ಹೆಸರಂತ ಹಣ ಸಂಪಾದನೆ ಮಾಡ್ತೀನಿ, ಮೋಸ ಮಾಡಿ ಸಂಪಾದನೆ ಮಾಡಬೇಕು ಅಂತೇನಿಲ್ಲ. ದೈವಿ ಸಂಪತ್ತು, ಭಗವಂತ ಇಷ್ಟಪಟ್ಟು ಕೊಡುವಂಥ ಸಂಪತ್ತು ನಿಮಗೆ. ಆ ಸಂಪತ್ತು ಬರಬೇಕಾದ್ರೆ ನೀವು ಎರಡು ಕೈಯಿಂದ ತೊಗೋಬೇಕು. ಹಾಗಾಗಿ ಆ ಸಂಪತ್ತು ಬರಬೇಕಾದ್ರೆ ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆಯನ್ನು ಮಾಡ್ಕೊಳ್ಳಿ. ಬರುವಂಥ ಕೆಲಸನ ಬೇಗ ಬೇಗ ಮಾಡಿ. ಎಲ್ಲೆಲ್ಲಿ ಹಣ ಬರಬೇಕು ಓಡಾಡಬೇಕು, ಕೆಲಸ ಮಾಡ್ಕೋಬೇಕು, ಎಲ್ಲೆಲ್ಲಿ ವ್ಯಾಪಾರ ಮಾಡಬೇಕು, ನಿಮ್ಮ ವ್ಯಾಪಾರವನ್ನು ವಿಸ್ತಾರ ಮಾಡುವಂತಹ ಯೋಗ. ಒಂದು ಅಂಗಡಿ ಎರಡು ಅಂಗಡಿ ಮಾಡಬೇಕು, ಆ ಥರ ಒಂದು ಯೋಗಗಳು. ಅದಕ್ಕೆ ಧನಲಾಭ ಬರಬೇಕು, ನೀವು ಕಷ್ಟ ಬೀಳಬೇಕಾಗ್ತದೆ. ಆ ಕಷ್ಟ ಬಿದ್ದರೂ ಸಹ ಈಗ ಸುಖ ಸಿಗುವಂಥದ್ದು. ಈಗ ಬರುವಂತಹ ದುಣ ಹಣ ಅಧಿಕ ಸಂಪಾದನೆಗಳಾಗ್ತದೆ, ಅದನ್ನು ಕೂಡಿಡಬೇಕಾಗ್ತದೆ. ಮತ್ತು ಸೋದರ ಸೋದರಿಯಲ್ಲಿ ಸಣ್ಣ ಭಿನ್ನಾಭಿಪ್ರಾಯಗಳು ಬರ್ತದೆ, ಅದನ್ನ ಅಲ್ಲಿಗಲ್ಲಿಗೆ ಬಿಟ್ಟುಬಿಡಿ, ಏನು ಮಾಡೋಕ್ಕಾಗಲ್ಲ. ಹಣ ತಮ್ಮದ ಜೊತೆ ಹುಟ್ಟಿದ್ದೀವಿ ಅಂದರೆ ಸಣ್ಣ ಪುಟ್ಟ ಮಾತು ಬರ್ತದೆ, ಅಲ್ಲಿಗೆ ಸಹಿಸ್ಕೊಂಡು ಹೊರ್ಟೋಗ್ರಿ. ಏನು ನೀವು ದುಡಿಬೇಕು, ಹಣ ಸಂಪಾದನೆ ಮಾಡಬೇಕು, ಜೀವನ ನಿಲ್ಲಬೇಕು ಅನ್ನೋ ಒಂದು ಗುರಿ ಇಟ್ಕೊಳ್ಳಿ. ಏನೇ ಒಂದು ಭಿನ್ನಾಯ ಪಡೋದು ಪರಿಹಾರ ಮಾಡಿಕೊಳ್ಳಿ. ಮತ್ತು ಅವರಿಗಾಗಿ ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ, ಏನೋ ಒಂದು ಸಹಾಯ ಮಾಡಿ ಬಿಡ್ರಿ, ಅತಿ ಚಿಂತೆ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ತ್ರೀ ಮೂಲಕ, ಕೆಟ್ಟ ಸ್ತ್ರೀಯರ ಮೂಲಕ ಸಂಘ ಮಾಡೋಕ್ಕೆ ಹೋಗಬೇಡಿ, ತೊಂದರೆಗಳಾಗ್ತದೆ. ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ. ನೋಡಿ, ಅದೇ ಹೇಳಿದ್ದು, ರಜೋಗುಣ ಅಂದರೆ ಒಳ್ಳೇದಿರ್ತದೆ, ಕೆಟ್ಟದಿರ್ತದೆ. ಈ ಕೆಟ್ಟ ಸ್ತ್ರೀಯರ ಗುಣಗಳು, ಮೋಸ ಮಾಡುವಂಥ ಸ್ತ್ರೀಯರ ಜೊತೆ ಸಂಬಂಧವನ್ನು ಮಾಡ್ಕೋಬೇಡಿ, ವ್ಯವಹಾರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಲ್ಲಿ ಸುಖ ಇರ್ತದೆ, ಇದಕ್ಕೆ ಮಾ ಇದ್ರ ಹೋದ್ರೆ ಒಳ್ಳೇದಾಗ್ತದೆ, ನಮ್ಮ ಮನೆ ಹೆಸರು ಕೀರ್ತಿ ನಿಲ್ತದೆ ನೋಡಿಕೊಂಡು ಮುಂದುವರಿಯಿರಿ. ಈ ತಿಂಗಳ ಸಲ ಕೆಲವು ವಿಚಾರ ಸ್ವಲ್ಪ ಭಯ ಪಡ್ತೀರಿ. ಭಯ ಪಡಬೇಡ, ಭಯ ಪಡ ಭಯ ಪಡುವಂಥ ಚಾನ್ಸಸ್ ಬರ್ತದೆ, ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಮಾಡುವಂಥ ಕೆಲಸ ಸರಿಯಾಗಿದೆ, ನಿಶ್ಚಲವಾಗಿರ್ತದೆ, ಮೋಸ ಮಾಡುವಂಥ ಜೀವಗಳೆಲ್ಲ ಇಲ್ಲ. ಮತ್ತು ಒಳ್ಳೆ ಸಂಪಾದನೆ ಮಾಡಿಕೊಡ್ರಿ, ಯಾವ ಭಯ ಬೀಳಕ್ಕೆ ಹೋಗಬೇಡ್ರಿ. ಆದರೆ ಸ್ವಲ್ಪ ಜಿಪುಣತನ ಆಗ್ತದೆ, ಮಾಡಿಕೊಳ್ಳಿ, ಏನು ತಪ್ಪಿಲ್ಲ. ನಿಮ್ಮ ದುಡ್ಡು ನೀವು ಉಳಿಸ್ಕೊಳ್ಳೋದು ತಪ್ಪಿಲ್ಲ, ಬೇರೆ ದುಡ್ಡು ಬೇಡ ನಮಗೆ, ಅನ್ಯಾಯ ದುಡ್ಡು ಬೇಡ. ನಿಮ್ಮ ದುಡ್ಡು ಬಂದಾಗ ಜಿಪುಣತನ ಮಾಡ್ಕೊಂಡು ಉಳಿಸ್ಕೊಳ್ಳಿ, ನಿಮ್ಮ ಮ ಫ್ಯಾಮಿಲಿಗೆ ಅಭಿವೃದ್ಧಿ ಆಗಲಿ, ಮಕ್ಕಳು ಮರಿಗಳಿಗೆಲ್ಲ ಸಹಾಯ ಮಾಡಿರಿ, ಸಾಕು. ಅದು ಜಿಪುಣತನ ಅನ್ನೋದಿಲ್ಲ, ಜಿಪುಣತನ ಕಾಣ್ತದೆ, ನೀವು ಯಾಕಂದರೆ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಈಗ ಅದನ್ನು ವೇಸ್ಟ್ ಮಾಡಲೂಬೇಡ್ರಿ. ಮತ್ತು ಸ್ತ್ರೀ ಸಂತಾನಗಳಾಗುವಂಥ ಯೋಗ ಭಾಳ ಚೆನ್ನಾಗಿ ಸಂತಾನಾಪೇಕ್ಷೆಗಳಿಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಧೈರ್ಯದಿಂದ ಮುಂದುವರಿಸಿ. ಯಾವ ಕಾರಣಕ್ಕೂ ಭಯ ಬೀಳಕ್ಕೆ ಹೋಗಬೇಡಿ, ಯಾರು ಏನು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಗುರುವಿನ ಅನುಗ್ರಹದಿಂದ ನೋಡಿ, ಗುರು ಭಾಳ ಚೆನ್ನಾಗಿ ನಿಮ್ಮ ರಾಶಿ ಬಂದು ಕೂತಿದ್ದಾನೆ. ಒಂದು ಒಳ್ಳೆ ವಾಹನವನ್ನು, ದೊಡ್ಡ ವಾಹನವನ್ನು ಕೊಂಡುಕೊಳ್ಳುವಂಥ ಕೊಡ್ತಾ ಇದ್ದಾನೆ ದೇವರು. ಸುಖ ಪಡುವಂತಹ ಯೋಗ, ವಾಹನ ಯೋಗ ಕೊಡ್ತಾ ಇದ್ದಾನೆ. ಮತ್ತು ಅದರಲ್ಲಿ ಹೆಚ್ಚು ಪ್ರವಾಸಗಳು, ತಿರುಗಾಟ ಮಾಡ್ಕೊಂಬರ್ತೀರಿ, ಟ್ರಿಪ್ಗಳು ಹೋಗಿ ಬರ್ತೀರಿ, ಹೋಗ್ಬನ್ನಿ, ಭಾಳ ಒಳ್ಳೆಯದಾಗ್ತದೆ. ಇದಕ್ಕೆ ಹೋಗ್ಬಂದರೆ ಏನಾಗ್ತದೆ, ಟ್ರಿಪ್ಗಳಿಗೆ, ಹೊರಗಡೆ ಒಂದು ಯಾತ್ರೆಗಳಿಗೆ, ವ್ಯವಹಾರಕ್ಕೆ ಹೋಗ್ಬಂದರೆ ಒಂದು ಮನಸ್ಸು ನಿರ್ಮಲವಾಗ್ತದೆ.
ಮನೆಯಲ್ಲಿ ಏನು ಅಶಾಂತಿಗಳೆಲ್ಲ ಪರಿಹಾರವಾಗ್ತದೆ. ಯಾರ ಮಾತು ಕಿವಿ ಕೊಡದೆ ಒಂದು ಒಳ್ಳೆ ಶುದ್ಧ ಮನಸ್ಸಿಂದ ಫ್ಯಾಮಿಲಿ ಟ್ರಿಪ್ ಹೋಗಿ ಬನ್ನಿ, ಭಾಳ ಅನುಕೂಲ ಚೆನ್ನಾಗಿ ಸಿಗ್ತಾ ಇದೆ. ಮತ್ತು ವಿಶೇಷವಾಗಿ ಸಂತಾನ ಅಪೇಕ್ಷೆಯುಳ್ಳ ಗರ್ಭಿಣಿ ಸ್ತ್ರೀಯರು ಹೆಚ್ಚು ಜಾಗೃತರಾಗಿರಬೇಕು. ಅಂದರೆ ಸ್ತ್ರೀ ಯಾರು ಮಿಥುನ ರಾಶಿ ಸ್ತ್ರೀಯರಿದ್ದೀರಿ, ಗರ್ಭಿಣಿಯರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಹುಷಾರಾಗಿರಿ. ಹೆಂಗಂದ್ರೆ ನನಗೆ ದೇಹವನ್ನು ಹೊರಳಿಸ್ಬೇಡಿ, ಹೆಂಗಂದಂಗೆ ನಡಿಬೇಡಿ, ಸ್ವಲ್ಪ ಜಾಗ್ರತೆ. ನಾವು ಗರ್ಭಿಣಿಯನ್ನು ಗೊತ್ತಿರೋ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಕಾರ್ಯವನ್ನು ಮಾಡಿ, ಯಾವುದು ರಫ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ತೊಂದರೆ ಸಿಗುವ ಚಾನ್ಸ್ ಇರ್ತದೆ. ಮತ್ತು ಈ ರಾಶಿಯವರ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಹುಷಾರಾಗಿರಬೇಕು, ಅಜೀರ್ಣಗಳಾಗುವಂಥ ಚಾನ್ಸಸ್ ಇರ್ತದೆ. ಆದಷ್ಟು ಕೇರ್ಫುಲ್ಲಾಗಿದ್ದರೆ ಭಾಳ ಒಳ್ಳೆಯದಾಗ್ತದೆ. ಹಾಗೆ ನಿಮಗೆ ಇಷ್ಟವಾದಂತಹ ವಧುವರರು ಸಿಗುವಂಥವು ಭಾಳ ಚೆನ್ನಾಗಿದೆ. ಯಾರು ಪ್ರೇಮಿಗಳಿದ್ದೀರಿ ಸರಿಯಾಗಿ ಒಂದು ಯೋಚನೆ ಮಾಡಿ ವಿವಾಹಕ್ಕೆ ಪ್ರಯತ್ನ ಮಾಡಿಕೊಳ್ಳ್ರಿ. ಯಾರು ಮದುವೆ ಪ್ರಯತ್ನ ಪಡ್ತಿದ್ದೀರಿ ಅವರುಗಳೆಲ್ಲ ವಿಶೇಷವಾಗಿ ಒಳ್ಳೆಯ ಅನುಗ್ರಹ, ಒಳ್ಳೆ ಸ್ತ್ರೀ ಪುರುಷ ಸಿಗ್ತಾರೆ, ಅದನ್ನು ಮಾಡಿಕೊಳ್ಳಿ, ಭಾಳ ಶುಭವಾಗ್ತದೆ. ಮತ್ತು ಈ ರಾಶಿಯವರು ಬುಧ ತ್ರಿಕೋಣದಲ್ಲಿರೋದ್ರಿಂದ ವಿಶೇಷವಾಗಿ ಆಯುಸ್ ಅಭಿವೃದ್ಧಿ ಆಗ್ತದೆ. ನೋಡಿರಿ, ಆಯುಸ್ ಆರೋಗ್ಯಕ್ಕೆ ನೀವು ಕಾಪಾಡಿಕೊಂಡ್ರೆ ಆಯುಸ್ ಅಭಿವೃದ್ಧಿ ಆಗ್ತದೆ. ಹಾಗಾಗಿ ಆರೋಗ್ಯ ಕೆಟ್ಟದಾಗ ಬೇಗ ಹೋಗಿ ತೋರಿಸ್ಕೊಂಡು ಬನ್ನಿ, ವಾಸಿಗಳಾಗ್ತದೆ. ಭಾಗ್ಯಾಧಿಪತಿಯಾದ ಶನಿ ಅನುಗ್ರಹದಿಂದ ನಿಮ್ಮ ರಾಶಿ ಮೇಲೆ ಬೀಳೋದ್ರಿಂದ ಭಾಗ್ಯೋದಯಗಳು ಉಂಟಾಗ್ತದೆ. ಶನಿಯ ದೃಷ್ಟಿ ನೋಡಿ ಹೇಗಿರ್ತದೆ, ಆ ಒಂದು ಶನಿ ದೃಷ್ಟಿಯನ್ನು ಒಳ್ಳೆ ಫಲವನ್ನು ಕೊಡ್ತದೆ. ಭಾಗ್ಯಾಧಿಪತಿಯವನು ಅವನು, ಭಾಗ್ಯಾಧಿಪತಿ ಭಾಗ್ಯಸ್ಥಾನ ಕೂತ್ಕೊತಾ ಇದ್ದಾನೆ, ಅಂದರೆ ವಕ್ರಿ ದೃಷ್ಟಿ ಬಿಡ್ತಾ ಇದ್ದಾನೆ. ಆ ಒಳ್ಳೆ ಫಲ ಇದೆ ನಿಮ್ಗೆ. ಅದನ್ನು ಅದರಿಂದ ಏನಾಗ್ತದೆ ನಿಮಗೆ, ಮನೆಗಳು ಮಾಡುವಂತಹದ್ದು, ಆಸ್ತಿಗಳು ಮಾಡುವಂತಹದ್ದು, ವಾಹನ ಕೊಂಡುಕೊಳ್ಳುವಂತಹ ಯೋಗ, ಜಮೀನು ಕೊಂಡುಕೊಳ್ಳುವಂತಹದ್ದು, ಕೃಷಿ ಕ್ಷೇತ್ರದಲ್ಲೇ ಮುಂದುವರಿಯುವಂತಹದ್ದು, ತೋಟದ ವ್ಯವಹಾರ ಮಾಡುವಂತಹದ್ದು, ದೊಡ್ಡ ದೊಡ್ಡ ಯಂತ್ರಗಳನ್ನು ಪರ್ಚೇಸ್ ಮಾಡುವಂಥದ್ದು, ಕೈಗಾರಿಕೆಗಳು ಮಾಡುವಂತಹದ್ದು, ಇಂಥ ಯೋಗ ಭಾಳ ಚೆನ್ನಾಗಿದೆ. ನೀವು ಇಂತಹ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗಬೇಕು. ಇಂಥ ಕಾರ್ಯ ವ್ಯವಹಾರ ಆದರೆ ಭಾಳ ಮುಂದೆ ಬರ್ತೀರಿ. ಮತ್ತು ನಿಮ್ಮ ವ ಕೆಲಸ ಕಾರ್ಯಗಳು ನಿಮ್ಮ ವ್ಯವಹಾರಗಳಿಂದ ಬಹಳ ಗೌರವ ಸಿಗ್ತದೆ. ಯಾರ ಹತ್ರ ಮಾಡೋಕ್ಕಾಗಲ್ಲ ಅಂಥ ಕೆಲಸವನ್ನು ಮಾಡ್ತೀವೋ ಆ ಕೆಲಸದಲ್ಲಿ ಒಳ್ಳೆ ಫಲ ಬರ್ತದೆ. ಮತ್ತು ವ್ಯಯಾಧಿಪದ ಶುಕ್ರನ ಕೆ ಸಂಬಂಧದಿಂದ ದುರ್ವ್ಯಯಗಳಾಗ್ತದೆ. ವೇಸ್ಟ್ ಅನ್ನೆಸರಿ ಖರ್ಚುಗಳೆಲ್ಲ ಮಾಡೋಕ್ಕೆ ಯಾವುದೇ ಕಾರಣಕ್ಕೆ ಹೋಗಬಾರ್ದು. ಮತ್ತು ಸಣ್ಣ ಜನ, ದರಿದ್ರ ಜನ ಅಂತೀವಿ, ಅವರಿಗೆ ಬ್ಯಾ ಏನು ಉಪಯೋಗ ಇಲ್ಲ, ಕೆಟ್ಟ ಜನಗಳಿರ್ತವಲ್ಲ, ಸರ್ವ ಜನರು ಸ್ವಲ್ಪ ವಿರೋಧಿಗಳಾಗ್ತಾರೆ. ಸಣ್ಣ ಜನಗಳ ವಿರೋಧ ಬರ್ತದೆ, ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಆದ್ದರಿಂದ ಖರ್ಚುಗಳನ್ನು ಭಾಳ ಎಚ್ಚರ ವಹಿಸಿ, ನಿಗಾ ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಿ. ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ಕುಜ ಮತ್ತು ಬುಧರ ಶಾಂತಿಯನ್ನು ಮಾಡುವಂತಹದ್ದು ಭಾಳ ಉತ್ತಮ. ಆ ಕುಜ ಬುಧ ಶಾಂತಿ ಮಾಡುವಂತಹ ಏನಪ್ಪ ಅಂದರೆ ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವಂತಹದ್ದು. ಯಾರು ಮಾಡ್ತೀರಿ ಅಂಥವರಿಗೆ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಭಾಳ ಅನುಕೂಲವಾಗ್ತದೆ. ತೊಗರಿಬೇಳೆ ದಾನ ಕೊಡುವಂತಹದ್ದು, ಹೆಸರುಬೇಳೆ ದಾನ ಕೊಡುವಂತಹದ್ದು ಪ್ರತಿ ಬುಧವಾರ ಅಥವಾ ಮಂಗಳವಾರ ಯಾರು ದಾನ ಕೊಡ್ತೀರಿ ಅಂಥವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಕಷ್ಟಗಳು ಬರೋದಿಲ್ಲ. ನಮಸ್ಕಾರಗಳು.